ಹಾಯ್ ಫ್ರೆಂಡ್ಸ್, ಹೇಮಾ ಶಿವ ವ್ಲಾಗ್ಸ್ಗೆ ಸ್ವಾಗತ. ನೀವು ಸಾಲ ಮಾಡಿದ್ದೀರಾ, ಗೃಹ ಸಾಲ ಮಾಡಿದ್ದೀರಾ, ಹೋಮ್ ಲೋನ್ ತೊಗೊಂಡಿದ್ದೀರಾ, ಅದಕ್ಕೆ ಇ ಎಮ್ ಐ ಕಟ್ತಾ ಇದ್ದೀರಾ. ಹಾಗಾದರೆ ಇ ಎಮ್ ಐನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಕೆಲವು ಸಲಹೆಗಳಿದೆ. ಬನ್ನಿ, ಅದೇನು ಸಲಹೆಗಳು ಅಂತ ತಿಳ್ಕೊಳ್ಳೋಣ. ಗೃಹ ಸಾಲ ಇಲ್ಲದ ಮನೆಯೇ ಇಲ್ಲ ಎಂಬಂತೆ ಆಗಿದೆ ಈಗ. ಈಗ ಗೃಹ ಸಾಲದ ಇ ಎಮ್ ಐ ಬಡ್ಡಿ ದರ ಕಡಿಮೆ ಮಾಡಿಕೊಳ್ಳಬಹುದು ಎಂಬ ಸಂಗತಿ ನಿಮಗೆ ಗೊತ್ತೇ? ಇದೀಗ ಆರ್ ಬಿ ಐ ರೆಪೋ ದರವನ್ನು ಪರಿಷ್ಕರಿಸಿರುವುದರಿಂದ ಬ್ಯಾಂಕ್ಗಳು ಕೂಡ ಬಡ್ಡಿ ದರವನ್ನು ಪರಿಷ್ಕರಿಸುತ್ತವೆ. ಆದರೆ ಯಾರು ಕಡಿಮೆ ಕ್ರೆಡಿಟ್ ಸ್ಕೋರ್ ಹೊಂದಿರುತ್ತಾರೋ ಅವರು ಈ ಪ್ರಯೋಜನ ಪಡೆಯಲು ಸಾಧ್ಯವಾಗಲ್ಲ. ನಿಮಗೆ ಕಡಿಮೆ ಕ್ರೆಡಿಟ್ ಸ್ಕೋರ್ ಇದ್ದು ನಿಮ್ಮ ಗೃಹ ಸಾಲದ ಬಡ್ಡಿ ದರ ಇನ್ನೂ ಕಡಿಮೆಯಾಗದಿರದಿದ್ದರೆ ನಿಮಗೆ ಕೆಲವು ದಾರಿಗಳಿವೆ. ಈ ಕೆಳಗಿನ ನಾಲ್ಕು ಸಲಹೆಗಳನ್ನ ಪಾಲಿಸಿದರೆ ಇ ಎಮ್ ಐ ಕಡಿಮೆ ಮಾಡ್ಕೋಬಹುದು. ಮೊದಲು ನಿಮ್ಮ ಕ್ರೆಡಿಟ್ ಸ್ಕೋರ್ ಪರಿಶೀಲಿಸಿ. ಕಳೆದ ಎರಡು ಮೂರು ವರ್ಷಗಳಲ್ಲಿ ನೀವು ನಿಯಮಿತವಾಗಿ ಇ ಎಮ್ ಐನ ಸಮಯಕ್ಕೆ ಸರಿಯಾಗಿ ಪಾವತಿಸ್ತಿದ್ರೆ, ಡಿಫಾಲ್ಟ್ ಆಗಿರದಿದ್ದರೆ ಇಷ್ಟೊತ್ತಿಗೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಹೆಚ್ಚಾಗಿರುತ್ತೆ. ನಿಮ್ಮ ಸಿಬಿಲ್ ಸ್ಕೋರ್ ಏಳ್ನೂರೈವತ್ತು ಅಥವಾ ಅದಕ್ಕಿಂತ ಹೆಚ್ಚಾಗಿದೆಯಾ ಅಂತ ಪರಿಶೀಲಿಸಿ. ಹೆಚ್ಚಾಗಿದ್ದರೆ ಮುಂದಿನ ಹಂತಕ್ಕೆ ತೆರಳಿ, ಇಲ್ಲವೇ ನಿಮ್ಮ ಸಿಬಿಲ್ ಸ್ಕೋರ್ ಹೆಚ್ಚಿಸಲು ಪ್ರಯತ್ನಿಸಿ. ಅಂದರೆ ಕರೆಕ್ಟಾಗಿ ಇ ಎಮ್ ಐನ ಕಟ್ಕೊಂಡು ಹೋಗಿ. ನಿಮ್ಮ ಗೃಹ ಸಾಲ, ಹೋಮ್ ಲೋನ್ನ ಬಡ್ಡಿ ದರ ಚೆಕ್ ಮಾಡಿ. ನಿಮ್ಮ ಬ್ಯಾಂಕ್ ಅಥವಾ ನೀವು ಸಾಲ ಪಡೆದಿರೋ ಸಂಸ್ಥೆ ವೆಬ್ಸೈಟ್ನಲ್ಲಿ ನಿಮಗೆ ಅವರು ಎಷ್ಟು ಬಡ್ಡಿ ದರ ವಿಧಿಸ್ತಿದ್ದಾರೆ ಅಂತ ಹಾಕಿರ್ತಾರೆ. ಲಾಗಿನ್ ಆಗಿ ಚೆಕ್ ಮಾಡ್ಬೋದು, ಇಲ್ಲ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ಆದ್ರೂ ನೀವು ಇಮೇಲ್ ಮುಖಾಂತರನಾದ್ರೂ ನಿಮಗೆ ಎಷ್ಟು ಬಡ್ಡಿನ ಅವ್ರು ಹಾಕ್ತಾಯಿದ್ದಾರೆ ಅಂತ ಕೂಡ ಚೆಕ್ ಮಾಡ್ಕೋಬೋದು. ಅಲ್ಲದೆ ಮೂರು ತಿಂಗಳಿಗೊಮ್ಮೆ ನಿಮಗೆ ಸ್ಟೇಟ್ಮೆಂಟ್ನ ಕಳಿಸ್ಕೊಡ್ತಾರೆ ಬ್ಯಾಂಕ್ನವರು. ಗೃಹ ಸಾಲ ಎಲ್ಲಿ ತೊಗೊಂಡಿರ್ತೀರೋ ಅವರು ಗೃಹ ಸಾಲದಿಂದ ಆ ಸ್ಟೇಟ್ಮೆಂಟ್ನ ಚೆಕ್ ಓದಿದ್ರೂ ನಿಮಗೆ ಅದರಲ್ಲಿ ಬರೆದಿರ್ತಾರೆ ಎಷ್ಟು ಬಡ್ಡಿನ ಅವರು ವಸೂಲಿ ಮಾಡ್ತಾಯಿದ್ದಾರೆ ಅಂತ. ನಿಮ್ಮ ಕ್ರೆಡಿಟ್ ಸ್ಕೋರ್ ಏಳ್ನೂರೈವತ್ತು ಅದಕ್ಕಿಂತ ಜಾಸ್ತಿ ಇದ್ದರೆ ಬ್ಯಾಂಕ್ ಈಗಾಗಲೇ ನಿಮಗೆ ಕನಿಷ್ಠ ಬಡ್ಡಿ ದರನೇ ವಿಧಿಸಿರ್ತಾರೆ, ಬೇರೇನು ಮಾಡೋ ಅಗತ್ಯ ಇರಲ್ಲ. ನಿಮ್ಮ ಕ್ರೆಡಿಟ್ ಕೋಡ್ ಸ್ಕೋರ್ ಕೂಡ ಚೆನ್ನಾಗಿದೆ, ಜಾಸ್ತಿನೇ ಇದೆ, ಮತ್ತು ಆರ್ ಬಿ ಐ ರೆಪೋ ದರ ಕೂಡ ಕಡಿಮೆ ಮಾಡಿದ್ದಾರೆ. ಆದರೂ ನಿಮಗೆ ಬಡ್ಡಿ ದರನ ನಿಮ್ಮ ಬ್ಯಾಂಕ್ ಅವರು ಕಡಿಮೆ ಮಾಡಿಲ್ಲ ಅಂತಾದರೆ ನೀವು ಇಮೇಲ್ ಮುಖಾಂತರನೋ ಇಲ್ಲ ಖುದ್ದಾಗಿ ಭೇಟಿ ಮಾಡಿ, ಇಲ್ಲ ಫೋನ್ ಮುಖಾಂತರ ನೀವು ಅದನ್ನು ಬಡ್ಡಿ ದರನ ಕಡಿಮೆ ಮಾಡೋಕ್ಕೆ ವಿನಂತಿಸ್ಕೋಬೋದು. ಬ್ಯಾಂಕ್ ಏನಾದರೂ ನಿರಾಕರಿಸಿದರೆ ನೀವು ಸಾಲನ ವರ್ಗಾಯಿಸ್ಕೋತೀವಿ, ಬ್ಯಾಂಕ್ನ ಬದಲಾಯಿಸ್ಕೋತೀವಿ ಅಂತ ಕೇಳಿ. ಆವಾಗ ಯಾವುದೇ ಬ್ಯಾಂಕ್ ಆದ್ರೂ ಖಂಡಿತವಾಗಿಯೂ ನಿಮಗೆ ಅವರು ಕಡಿಮೆ ಮಾಡಿ ಕೊಡ್ತಾರೆ. ಹಾಗಿದ್ರೂ ನೀವು ಅಷ್ಟೆಲ್ಲ ಹೇಳಿದ್ರೂ ನಿಮ್ಮ ಬ್ಯಾಂಕ್ ಅವ್ರು ಏನಾದರೂ ಕಡಿಮೆನ ಮಾಡಲಿಲ್ಲ ಬಡ್ಡಿ ದರನ ಅಂತ ಆದರೆ ನೀವು ಬೇರೆ ಬ್ಯಾಂಕಿಗೆ ವರ್ಗಾಯಿಸ್ಕೋಬೋದು ನಿಮ್ಮ ಲೋನ್ನ. ಇದು ಲೋನ್ ಅಕೌಂಟು, ಲೋನ್ ಅಕೌಂಟ್ನ ನೀವು ವರ್ಗಾಯಿಸ್ಕೋಬೋದು ನಿಮ್ಗೆ ಬೇಕಾಗಿರುವಂಥ ಬ್ಯಾಂಕಿಗೆ. ಆದರೆ ಅಲ್ಲೂ ಕೂಡ ಅವರು ಕೆಲವೊಂದು ಫೀಸ್ನ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಮಾಡಿಕೊಡ್ತಾರೆ. ಕೆಲವೊಂದು ಬ್ಯಾಂಕ್ಗಳಲ್ಲಿ, ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಗಳಲ್ಲೂ, ರಾಷ್ಟ್ರೀಕೃತ ಬ್ಯಾಂಕ್, ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಹೋಮ್ ಲೋನ್ಸ್ ತೊಗೊಂಡಿದ್ರೆ ಪ್ರತಿಯೊಬ್ಬರೂ ಆರ್ ಬಿ ಐ ರೆಪೋ ದರಕ್ಕೆ ತಕ್ಕಂತೆಯೇ ಅವ್ರು ಫಿಕ್ಸ್ ಮಾಡಿರ್ತಾರೆ. ಆರ್ ಬಿ ಐ ಕಡಿಮೆ ಮಾಡಿದರೆ ಕಡಿಮೆ ಮಾಡ್ತಾರೆ, ಹೆಚ್ಚು ಮಾಡಿದರೆ ಹೆಚ್ಚು ಮಾಡ್ತಾರೆ. ಇದನ್ನು ನೀವು ಗಮನಿಸ್ಕೋಬೇಕಾಗತ್ತೆ ಕಾಲ ಕಾಲಕ್ಕೆ. ಅಂದರೆ ಎರಡು ಮೂರು ತಿಂಗ್ಳಿಗೆ ಒಂದು ಸಲ ಅಥವಾ ಆರ್ ಬಿ ಐ ಯಾವಾಗ ಕಡಿಮೆ ಹೆಚ್ಚು ಮಾಡುತ್ತೋ ಆವಾಗ.
ನಿಮ್ಮ ಬ್ಯಾಂಕ್ ನಿಮಗೆ ಯಾವುದಾದ್ರೂ ದುಡ್ಡು ಬಂತು, ಬೋನಸ್ ಬಂತು ಅಥವಾ ಇನ್ಯಾವುದೋ ದುಡ್ಡು ಬಂತು, ಚೀಟಿ ಹಾಕಿದ್ರಿ ಆ ದುಡ್ಡು ಬಂತು, ಕೈಗೆ ಯಾವುದೋ ಒಂದು ದುಡ್ಡು ಬಂತು ಅಂತ ಇಟ್ಕೊಳ್ಳಿ. ಆಗ ನೀವು ಆ ದುಡ್ಡನ್ನು ನೀವು ಇ ಎಮ್ ಐ ಪ್ರೀಪೇಮೆಂಟ್ ಅಂತ ಹೇಳಿಬಿಟ್ಟು ಕಟ್ಬೋದು. ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಗಳಲ್ಲೂ ತಿಂಗ್ಳಿಗೊಂದ್ಸಲ ನೀವು ಕಟ್ಟೋದಕ್ಕೆ ಅವಕಾಶ ಇರುತ್ತೆ. ಎಷ್ಟು ಅಂದರೆ ನಾರ್ಮಲಾಗಿ ನಿಮ್ಮದು ಇ ಎಮ್ ಐ ಅಮೌಂಟ್ ಏನಿರುತ್ತೆ, ಈಗ ಹತ್ತು ಸಾವಿರ ರೂಪಾಯಿ ನೀವು ಇ ಎಮ್ ಐ ಕಟ್ತಾ ಇದ್ದೀರಾ ಅಂತಾದರೆ ಅದು ನೆಕ್ಸ್ಟು ನೀವು ಹತ್ತು ಸಾವಿರ ರೂಪಾಯಿ ಅಷ್ಟೇ ನೀವು ಎಕ್ಸ್ಟ್ರಾ ಇದು ಪ್ರೀ ಪೇಮೆ ಪೇಮೆಂಟಾಗಿ ಕಟ್ಟಬೇ ಕಟ್ಟೋದಕ್ಕೆ ಅವಕಾಶ ಇರುತ್ತೆ. ಅದನ್ನು ನೀವು ನೋಡಿಕೊಂಡು ಅದಕ್ಕೆ ಅಂತಲೇ ನೀವು ಬ್ಯಾಂಕಲ್ಲಿ ರಿಕ್ವೆಸ್ಟ್ ಮಾಡಬೇಕು. ಆವಾಗ ಅವ್ರು ನಿಮಗೆ ಪೇಮೆಂಟ್ ಮಾಡೋದಕ್ಕೆ ಆಪ್ಷನ್ ಕೊಡ್ತಾರೆ. ಆವಾಗ ನೀವು ಪೇಮೆಂಟ್ನ ಮಾಡ್ಬೋದು. ಪೇಮೆಂಟ್ ಮಾಡಿಬಿಟ್ಟು ಅದಕ್ಕೂ ರೆಸಿಪ್ಟ್ ತೊಗೋಬೋದು. ಅದರಿಂದ ಎರಡು ಎರಡು ಥರದ್ದು ಅವರು ನಿಮಗೆ ಉಪಯೋಗ ಮಾಡಿಕೊಡ್ತಾರೆ. ಒಂದನೇದು, ಇಲ್ಲ ಇ ಎಮ್ ಐನ ಕಡಿಮೆ ಮಾಡ್ತಾರೆ. ಅಂದರೆ ಈಗ ಒಂದು ಐದು ವರ್ಷಕ್ಕೆ ಇದೆ ಇ ಎಮ್ ಐ, ಇನ್ನೂರೈವತ್ತು ಇ ಎಮ್ ಐ ಇದೆ ಅಂತಾದರೆ ಇನ್ನೂರ ಇಪ್ಪತ್ತು ಇ ಎಮ್ ಐ ಆ ಥರ ಕಡಿಮೆ ಮಾಡ್ತಾರೆ. ಇಲ್ಲ ನಿಮಗೆ ಇ ಎಮ್ ಐ ಅಮೌಂಟ್ ಏನಿದೆ ಅದನ್ನೇ ಕಡಿಮೆ ಮಾಡಬೇಕು ಅಂದರೆ ಈಗ ಹತ್ತು ಸಾವಿರ ನೀವು ತಿಂಗ್ಳಿಗೆ ಕಟ್ತಾಯಿದ್ರೆ ಅದನ್ನೇ ಏಳು ಸಾವಿರ ಎಂಟು ಸಾವಿರ ನಿಮ್ಮ ಸಾಲಕ್ಕೆ ತಕ್ಕಂತೆ ಅವರು ಕಡಿಮೆ ಮಾಡಿ ಕೊಡ್ತಾರೆ. ಹೀಗೆ ನೀವು ಬಡ್ಡಿ ದರ ಚೆಕ್ ಮಾಡಿಕೊಂಡು ಬಡ್ಡಿ ದರ ಕಡಿಮೆ ಮಾಡಿಸ್ಕೊಳ್ಳೋದ್ರಿಂದ ಮತ್ತು ನಿಯಮಿತವಾಗಿ ಇ ಎಮ್ ಐನ ಮಿಸ್ ಮಾಡ್ದೇ ಕಟ್ಟೋದ್ರಿಂದ, ಅಲ್ಲದೆ ಆವಾಗವಾಗ ಯಾವಾಗ ಯಾವಾಗ ನಿಮ್ಮ ಕೈಗೆ ದುಡ್ಡು ಸೇರುತ್ತೋ ಅವಾಗೆಲ್ಲ pre payment, partial pre payment ಮಾಡೋದ್ರಿಂದ ಕೂಡ ನೀವು ಆದಷ್ಟು ಬೇಗ ನಿಮ್ಮ ಗೃಹ ಸಾಲನ ತೀರಿಸ್ಕೋಬೋದು. ಇವಾಗ ಹದಿನೈದು ವರ್ಷಕ್ಕೆ ನೀವು ಗೃಹ ಸಾಲ ತೊಗೊಂಡಿದ್ದೀರಾ ಅಂದರೆ ಈ ರೀತಿ ಕ ಇದನ್ನೆಲ್ಲ ಮಾ ನೀವು ಮಾಡಿದರೆ, ಫಾಲೋ ಮಾಡಿದರೆ ಆವಾಗ ಅದನ್ನು ಒಂದು ಐದು ವರ್ಷ ಹತ್ತು ವರ್ಷದಲ್ಲಿ ತೀರಿಸ್ಕೋಬೋದು. ಆದರೆ ಗೃಹ ಸಾಲ ಪ್ರೀ ಪೇಮೆಂಟ್ ಮಾಡಬೇಕು ಅಂತೇಳಿ ಇನ್ನೊಂದು ಸಾಲಕ್ಕೆ ಕೈ ಹಾಕೋಕ್ಕೆ ಹೋಗಬೇಡಿ. ಕೈ ಸಾಲಕ್ಕೆ, ಪರ್ಸ್ನಲ್ ಲೋನ್ಗೆ, ಗೋಲ್ಡ್ ಲೋನಿಗೆ ಅಂತ ಕೈ ಹಾಕೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಉಪಯೋಗ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ನಿಮಗೆ ಉಪಯೋಗ ಅಂತ ಅನಿಸಿದರೆ, ಯಾರಿಗಾದರೂ ಅಗತ್ಯ ಇದೆ ನಿಮಗೆ ಗೊತ್ತಿರೋರಲ್ಲಿ ಅಂತ ಅನಿಸಿದರೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ಗೆ ಇದನ್ನು ಫಾರ್ವರ್ಡ್ ಮಾಡಿ, ಈ ಶೇರ್ ಮಾಡಿ. ಈ ವಿಡಿಯೋನ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. Thank you so much. Bye.